ಆ ಕಾಲದ ಒಂದು ಟೀಚರ್ ಇತ್ತು ನಮ್ಮದು. ಅವರಿದ್ದರು ಹಿಂದೂ ಮಹಾಸಭಾ ವಿಚಾರದಿಂದ ಬಂದಿದ್ದರು. ಅವ್ರು ಗಾಂಧಿ ವಿರುದ್ಧ, ಗಾಂಧಿದ್ದು ಯಾವಾಗ ಇವರು ಮರ್ಡರ್ ಆಯಿತು, ಆ ಕಾಲದಲ್ಲಿ ನಮ್ಮ ಸ್ಕೂಲಲ್ಲಿ ಹುಡುಗರಿಗೆ ಹಿಂಗೆ ಹೇಳಬೇಕು, ಗಾಂಧಿ ವಿರುದ್ಧ ಮಾತಾಡ್ತಿದ್ರು. ಅದು ಅವ್ರ ವಿರುದ್ಧ ನಾ ಹೋರಾಟ ಶುರು ಮಾಡಿದ್ದೆ. ಅವ್ರದ್ದು ಏನಾಯಿತು ಸರ್ವೀಸ್ ಅದು ಕ್ಯಾನ್ಸಲ್ ಮಾಡಕ್ಕೆ ಹೇಳಿದ್ದು ನಮ್ಮ ಸ್ಕೂಲೇ ಅಥಾರಿಟೀಸ್ ಒಳಗೆ.
ವಚನ ಸಾಹಿತ್ಯದ ಕ್ರಾಂತಿಯ ನೆಲ ಬೀದರ್ನಲ್ಲಿ ಈ ಅಪ್ಪಟ ಗಾಂಧಿವಾದಿಯ ಕತೆ ಶುರುವಾಗಿದ್ದು 1930ರಲ್ಲಿ.
ನಾನು Hirachand Vagmare, ಭಾಲ್ಕಿ ಪ್ರಾಪರ್ದಲ್ಲಿ ಇರ್ತೇನೆ. ನನ್ನ ತಂದೆ ಹೆಸರು ನಾಗನಾಥರಾವ್ ವಾಘ್ಮಾರೆ. ಅವರ ಇದು ಬಾರ್ಡರ್ ತಾಲೂಕಾದ ನಿಲಂಗಾ ತಾಲೂಕು ಮಹಾರಾಷ್ಟ್ರದಲ್ಲಿ ಕಾಸಾರ್ ಸಿರ್ಸಿ ಅಂತ ಊರದ. ಆ ಊರಿನಿಂದ ಈ ಬಂದಿರೋ ಭಾಲ್ಕಿ 1930 ಒಳಗೆ. ಆ ಕಾಲದಲ್ಲಿ ಭಾಲ್ಕಿ ನವಾಬದ್ದು ಜಾಗಿರಿ ಇತ್ತು, ನಿಜಾಮ್ದು ನವಾಬು.
ಈ ವಯಸ್ಸಿನ ಕಾಲದಲ್ಲೂ ಸರ್ಕಾರದಿಂದ ತನಗೆ ಸಿಗುವ ಪಿಂಚಣಿಯನ್ನು ಸೊಸೈಟಿಗೆ ಕೊಟ್ಟು ಭಾಲ್ಕಿಯ ದೇವಾಲಯವೊಂದರಲ್ಲಿ ಎಲ್ಲವನ್ನು ತೊರೆದ ಬೈರಾಗಿಯಂತೆ ಬದುಕುತ್ತಿರುವ ಹೀರಾಚಂದ್ ಗಾಂಧಿವಾದಿ ತತ್ವಗಳನ್ನು ಮೈಗೂಡಿಸಿಕೊಂಡು ಜನರ ಬದುಕಿಗೆ ಆಸರೆಯಾಗಲು ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದು ವಿದ್ಯಾರ್ಥಿ ದೆಸೆಯಲ್ಲಿ.
8th MA final economics ಇತ್ತು ನನ್ನ ವಿಷಯ MA ಒಳಗೆ. ನಾ ಅಂತಿಮ ಪರೀಕ್ಷೆ ಯಾವ ಟೈಮ್ ಇತ್ತು, ಹಾಲ್ ಟಿಕೆಟ್ ಬಂದ ನಂತರ ಅವಾಗ ನಾ ಬಿಮಾರಿದ್ದೆ, ನನ್ನ ಆರೋಗ್ಯ ಚಲೋ ಇದ್ದಿಲ್ಲ, ನಾ ಪರೀಕ್ಷೆ ಕೊಟ್ಟಿಲ್ಲ. ನಂತರ ನನ್ನ ವಿಚಾರ ಗೌರ್ಮೆಂಟ್ ಸರ್ವೀಸ್ ಮಾಡೋದು ಇದ್ದಿಲ್ಲ, ಹಿಂಗೆ ಸಮಾಜ ಸೇವೆ ಜೀವನ ಅರ್ಪಣೆ ಮಾಡಬೇಕು ಅಂತ ನನ್ನ ವಿಚಾರ ಇತ್ತು.
ಸಿದ್ಧಾಂತಗಳು ಅವರಿಗೆ ಕೇವಲ ಭಾಷಣದ ಸರಕಾಗಿರಲಿಲ್ಲ, ಅದು ಅವರ ಬದುಕಿನ ಹಾದಿಯಾಗಿತ್ತು.
ಸ್ವಾಮಿ ದಯಾನಂದ ಆರ್ಯ ಸಮಾಜದ ಇದು ವಿಚಾರದ ಸಂಸ್ಥಾಪಕ ಅವರು ಬ್ಯಾಚುಲರ್ ಇದ್ದರು. ನಾವು ಯಾವಾಗ ರಾಮಾಯಣ ಮಹಾಭಾರತ ಓದ ನಂತರ ಇನ್ನು ಸ್ವಾಮಿ ದಯಾನಂದ ಬ್ಯಾಚುಲರ್ ಇದ್ದರು, ಬ್ರಹ್ಮಚಾರಿ ಇದ್ದರು. ಹಾಗೆ ನಾನು ಬ್ರಹ್ಮಚಾರಿ ಇರಬೇಕು, ಮಾನವ ಜಾತಿ ಸಲುವಾಗಿ ನಾನು ಜೀವನ ಅರ್ಪಿತ ಮಾಡಬೇಕು, ಮದುವೆ ಮಾಡಬಾರ್ದು, ಹಿಂಗೆ ಆವಾಗೇ ನನ್ನ ವಿಚಾರ ಆಯಿತು. ಹಾಗೆ ನಮ್ಮ ತಂದೆ ತಾಯಿ ಭಾಳ ಪ್ರಯತ್ನ ಮಾಡಿದರು. ನಾ ಮದುವೆ ಮಾಡಿದ್ರೆ ಬ್ರಹ್ಮಚರ್ಯ ಇರಬೇಕು, ಸನ್ಯಾಸಿ ಇರಬೇಕು, ಸಮಾಜ ಸೇವಾ ಕೆಲಸ ಮಾಡಬೇಕು, ಸಮಾಜ ಸೇವೆ ದುಡಿಬೇಕು ಅಂತ ನನ್ನ ಧ್ಯೇಯ ಇತ್ತು. ಅದು ನನ್ನ ಮುಂದೆ ಏನಿತ್ತು ಆ ಕಾಲದಲ್ಲಿ ರಾಮಾಯಣದಲ್ಲಿ ಹನುಮಾನ್, ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ.
94 ವರ್ಷದ Hirachand Vagmare 40ರ ದಶಕದಲ್ಲಿ ಹರೆಯದ ಹುಡುಗ. ಈ ದೇಶದ ಸ್ವಾತಂತ್ರ್ಯ ಹೋರಾಟ, ದೇಶ ಸ್ವತಂತ್ರಗೊಂಡ ಕ್ಷಣ, ಗಾಂಧಿ ಹತ್ಯೆ, ತುರ್ತು ಪರಿಸ್ಥಿತಿ, ಹೀಗೆ ದೇಶದ ಅನೇಕ ಮಹತ್ವದ ಘಟನೆಗಳಿಗೆ ಅವರು ಜೀವಂತ ಸಾಕ್ಷಿ.
ಒಳಗೆ ಸಂಘಟನೆ ಒಳಗೆ ಜನರ ಒಳಗೆ ವಲ್ಲಭಾಯ್ ಪಟೇಲ್ ಇದ್ದರು, ಪವರ್ಫುಲ್. ನೆಹರು ಪಂಡಿತ್ ಇದು ವೆಲ್ದಿ ಇದ್ದರು, ರಿಚ್ ಇದ್ದರು. ಪಬ್ಲಿಕ್ ಒಳಗೆ ಏನಿತ್ತು, ಪಂಡಿತ್ ಜವಾಹರ್ಲಾಲ್ ನೆಹರು ಪಾಪ್ಯುಲರ್ ಇದ್ದರು. ಮಹಾತ್ಮ ಗಾಂಧಿದು ಏನು ತಪ್ಪಾಯಿತು, ಮಹಾತ್ಮ ಗಾಂಧಿ ಏನು ವಿಚಾರ ಮಾಡಿದರು, ಬ್ರಿಟಿಷ್ ಜಲ್ದಿ ಹೋಗಬೇಕು, ಇಲ್ಲಾಂದ್ರೆ ಏನಾಗ್ತಿತ್ತು, ಮಹಾತ್ಮ ಗಾಂಧಿ ಅನಿಸಿಕೆ ಏನಿತ್ತು, ಪಂಡಿತ್ ನೆಹರು ಮನ್ಸಿನಾಗ ಪ್ರಧಾನಮಂತ್ರಿ ಆಗೋದು ಭಾಳ ಇಚ್ಛೆ. ವಲ್ಲಭಾಯ್ ಪಟೇಲ್ ಇಲ್ಲ, ಕಾಂಗ್ರೆಸ್ಗೆ ಇಲ್ಲ, ಅವರಿಗೆ ನೆಹರು ಸಪೋರ್ಟ್ ಮಾಡಿ ಇನ್ನೂ ಸ್ವಾತಂತ್ರ್ಯ ಬರೋದಿಲ್ಲ, ಅದು ಅದರ ಸಲುವಾಗಿ ಅನಿಸಿಕೆ ಇತ್ತು. ಗಾಂಧೀಜಿ ಮನಸ್ಸಿನಾಗ ಈ ಮೊಹಮ್ಮದ್ ದಿನ ಆಗಲಿ ಪರವಾಗಿಲ್ಲ, ಬ್ರಿಟಿಷ್ ಹೋಗಲಿ, ನಂತರ ಇದು ಹ್ಯಾಂಗೆ ಭೀ ಇದು ಡೆಮೋಕ್ರಸಿ ಅದ, ಹ್ಯಾಂಗೆ ಭೀ ಮೆಜಾರಿಟಿ ಆಗ್ತದೆ, ಮೆಜಾರಿಟಿ ರೂಲ್ ಬರ್ತದೆ, ಈ ಮುಸ್ಲಿಂ ಲೀಗ್ ರೂಲ್ ಇರೋದು. ಹಿಂಗೆ ಗಾಂಧಿದ್ದು ಪ್ಲ್ಯಾನ್ ಇತ್ತು. ಅವರು ದಿನ ತಯಾರು ಮಾಡಿದರು, ದಿನ ತಯಾರಾಗಿಲ್ಲ, ಬಟ್ ನೆಹರು ತಯಾರಾಗಿಲ್ಲ. ನೆಹರು ಇಲ್ಲ, ನಾನು ಪ್ರಧಾನಮಂತ್ರಿ ಆಗ್ತೀನಿ, ನಾ ಬೇಡ, ಇಲ್ಲಾಂದ್ರೆ ನಾನು ರಿವೋಲ್ಟ್ ಮಾಡ್ತೀನಿ. ರಿವೋಲ್ಟ್ ಮಾಡಿದ್ರೆ ಬ್ರಿಟಿಷ್ ಅವರು ಈಗ ನೆಹರುಗೆ ಸಪೋರ್ಟ್ ಮಾಡಿದ್ರು. ಅದೇ ಸಲ ಗಾಂಧೀಜಿ ಯಾರು ವಲ್ಲಭಾಯ್ ಪಟೇಲ್ ಅಂದರೆ, ನೀವು ವಿಡ್ರಾ ಮಾಡಿರಿ, ನೀವು ಆಗಬೇಡ್ರಿ ಪ್ರಧಾನಮಂತ್ರಿ ಆಗಲಿ, ನೆಹರೂನೇ ಆಗಲಿ, ಒನ್ ಟೈಮ್ ಬ್ರಿಟಿಷ್ ಹೋಗಲಿ ಹೊರಗೆ, ಹೋಗಿದ ನಂತರ ಏನು ಮಾಡ್ಲಿಕ್ಕೆ ಬರ್ತದೆ. ಹೀಗಾಗಿ ಇದು ಗಾಂಧಿದು ಪ್ಲ್ಯಾನ್ ಇತ್ತು. ಆ ಕಾಲದಲ್ಲಿ 15-16 ಇಯರ್ ನನ್ನ ಏಜ್ ಇತ್ತು. ಆ ಕಾಲ ಪೊಲೀಸರದ್ದು ಭಾಳ ಇದು ಜುಲುಮಿತ್ತು, ಅನ್ಯಾಯ ಇತ್ತು. ಪೊಲೀಸ್ಗಿಂತ ಹೆಚ್ಚು ರಜಾಕಾರರು ಇತ್ತು. ಮುಸ್ಲಿಂ ಮಂದಿ ಏನಿದ್ರು ಅವ್ರು ರಜಾಕಾರ ಮಾಡಿದ್ರು, ಒಂದು ಸಂಘಟನೆ ಮಾಡಿದ್ರು, ಅವ್ರದ್ದು ವಾಲಂಟಿಯರ್ಸ್ ಕಾಸಿಂ ಬಿನ್ ಯಾರು ಅವ್ರದ್ದು ಲೀಡರ್ ಇದ್ದರು. ಹಿಂದೂ ಮೇಲೆ ಜುಲುಮ್ ಹಾಕ್ರಿ, ತ್ರಾಸು ಕೊಡ್ರಿ ಅವ್ರಿಗೆ, ಅವರು ಕೂಲ್ ಹಾಕ್ರಿ, ಇಲ್ಲಾಂದ್ರೆ ಮುಸ್ಲಿಂ ಸಂಖ್ಯೆ ಹೆಚ್ಚು ಮಾಡಬೇಕು, ಇಲ್ಲ ಅವರಿಗೆ ತೆಗಿಬೇಕು ಹೈದರಾಬಾದ್ ಸ್ಟೇಟ್ ಒಳಗಿಂದು. ಅವರ ಆಗ ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಅವರು ಓಡಿ ಹೋಗಬೇಕು, ನಮ್ಮ ರಾಜ್ಯ ನಮ್ಮ ಕಂಟ್ರೋಲ್ದಾಗ ಇರ್ತದೆ ಪೂರ್ಣ ಹೈದರಾಬಾದ್ ಸ್ಟೇಟ್. ಹಿಂಗೆ ಅವ್ರದ್ದು ಪಾಲಿಸಿ ಇತ್ತು. ಅದೇ ಸಲುವಾಗಿ ಅವ್ರು ಭಾಳ ತ್ರಾಸು ಕೊಡ್ತಿದ್ರು. ಅಷ್ಟು ತ್ರಾಸು, ಹೆಣ್ಮಕ್ಳ ತ್ರಾಸು, ಹುಡುಗರ ಮೇಲೆ ತ್ರಾಸು ಎಲ್ಲ ಇತ್ತು.
ಅಷ್ಟೇ ಅಲ್ಲ, ಖುದ್ದು Hirachand Vagmare ಅವರ ಕುಟುಂಬ ಕೂಡ ರಜಾಕಾರರು ನಡೆಸಿದ್ದ ದೌರ್ಜನ್ಯಗಳ ಫಲಾನುಭವಿ.
ಅದು ಮೊದಲು ಅರಬ್ಬಿ ದುಕಾನ್ ಇತ್ತು. ಪೊಲೀಸ್ ಸ್ಟೇಷನ್ದಲ್ಲಿ ನಮ್ಮದು ಎಲ್ಲ ಲೂಟ್ ಮಾಡಿದರು ರಜಾಕರ್. ನಮ್ಮ ತಂದೆ ಆವಾಗ RSಸ್ನದು ಲೀಡರ್ ಇದ್ದರು, ಅವರು ಹಿಂದೂ ಸಲುವಾಗಿ ಕೆಲಸ ಮಾಡ್ತಿದ್ರು. ನಂತರ ಎಲ್ಲ ಲೂಟ್ ಮಾಡಿ ರಜಾಕರ್ ಮಾಡಿದ ನಂತರ ಅದು ಮೊದಲು ನಮ್ಮ ತಂದೆ ಸೋಲಾಪುರ ಹೋಗಿದ್ರು, ಎಲ್ಲ ಅಲ್ಲೇ ಇದು ಜೀವ ಸಲುವಾಗಿ. ಅದೇ ಕಾರಣ ಎಲ್ಲ ಹಾಳಾಯಿತು ನಮ್ಮದು.
1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಇಡೀ ದೇಶ ಕಂಡ ಅತ್ಯಂತ ಕರಾಳತೆಯ ಅಧ್ಯಾಯವೇ ತುರ್ತು ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಸಂಯುಕ್ತ ಸೋಷಲಿಸ್ಟ್ ಪಾರ್ಟಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದ Hirachand Vagmare ಕೂಡ ಭೂಗತರಾಗಿದ್ರು.
ಎಮರ್ಜೆನ್ಸಿ ಶುರುವಾಯಿತು. ಎಮರ್ಜೆನ್ಸಿಯಲ್ಲಿ ಎಲ್ಲ ಮಂದಿ ಜಾಸ್ತಿ ಮಂದಿ ಅಂಡರ್ ಗ್ರೌಂಡ್ ಆಗಿದ್ದರು. ಅವರೀಗ ಜನರು ಈಗ ಕರ್ನಾಟಕ ಸಾಹೇಬ್ ಗೌರ್ಮೆಂಟ್ ಏನು ಪಾಲಿಸಿ ಇತ್ತು, ಯಾರ್ಯಾರು ಆ್ಯಕ್ಟಿವ್ ಇದ್ದಾರೆ ಪ್ರೆಸಿಡೆಂಟ್, ಸೆಕ್ರೆಟ್ರಿ, ಅವ್ರಿಗೆ ಅವರು ಅರೆಸ್ಟ್ ಮಾಡಿದರು. ಫಸ್ಟ್ ರೆಡ್ಡಿ ಇದ್ದಾರೆ. ನಾ ಜಾಯಿಂಟ್ ಸೆಕ್ರೆಟ್ರಿ ಇದ್ದೆ ಕರ್ನಾಟಕದಲ್ಲಿ ಆ ಕಾಲದಲ್ಲಿ SS ಪಾರ್ಟಿದು. ಜೆ.ಎಸ್. ಪಟೇಲ್ ಅಧ್ಯಕ್ಷರಿದ್ದರು. ಆ ಪೀರಿಯಡ್ನಲ್ಲಿ ಜೆ.ಎಸ್. ಪಟೇಲ್ ಅರೆಸ್ಟ್ ಆಗಿದ್ದರು. ಇನ್ನು ನಮ್ಮ ಸೆಕ್ರೆಟ್ರಿ ಇದ್ದರು ವೆಂಕಟರಾಮ್, ಅವ್ರು ಅಂಡರ್ ಗ್ರೌಂಡ್ ಆಗಿದ್ದರು. ನಾನು ಅಂಡರ್ ಗ್ರೌಂಡ್ ಆಗಬೇಕು ಅಂತ ನಾ ಅಂಡರ್ ಗ್ರೌಂಡ್ ಆಗಿದ್ದೆ.
ವೈಯಕ್ತಿಕ ಕಷ್ಟ ನಷ್ಟಗಳ ಮಧ್ಯೆಯೂ ಗಾಂಧಿ ಕೇವಲ ವ್ಯಕ್ತಿಯಲ್ಲ, ಅವರೊಂದು ಜೀವನ ಪದ್ಧತಿ ಅಂದುಕೊಂಡು ಅವರ ತತ್ವಗಳನ್ನೇ ತನ್ನ ಬದುಕಲ್ಲೂ ಅಳವಡಿಸಿದ್ದ Hirachand Vagmare ಅವರು ಭಾಲ್ಕಿ ನೆಲದ ಜನರ ಬದುಕು ಸುಧಾರಿಸುವುದಕ್ಕೆ ಮಾಡಿರುವ ಕೆಲಸಗಳು ಅಸಂಖ್ಯಾತ.
ಎಮರ್ಜೆನ್ಸಿ ಮೊದಲು ಬರಗಾಲ ಬಂತು ಪ್ರಾಂತದಲ್ಲಿ, ನನ್ನ ಏರಿಯಾದಲ್ಲಿ. ಆ ಬರಗಾಲದಲ್ಲಿ ನಾ ಕೆಲಸ ಭಾಳ ಮಾಡಿದ್ದೆ. ಸಮಾಜದ ಪಾರ್ಟಿದು ನಾ ಅದನ್ನ ಆಫೀಸ್ ಬೇರೆ ಇದ್ದ. ಅದ್ರ ಸಲುವಾಗಿ ಆ ಬರಗಾಲದಲ್ಲಿ ಹೋರಾಟ ಹೆಚ್ಚು ಮಾಡಿದ್ದೀನಿ. ಆ ಕಾಲದಲ್ಲಿ ಲೇಬರಿಗೆ ಕೆಲಸ ಸಿಗಬೇಕು, ಅವರಿಗೆ ರೊಕ್ಕ ಬರಾಬರ್ ಸಿಗಬೇಕು, ಅದರ ಸಲುವಾಗಿ ಮಾಡ್ಕೊಂಡು ಇದ್ದ.
ದೇಶದ ರಾಜಕಾರಣಕ್ಕೆ ಮಹಿಳೆಯರು ಮತ್ತು ಯುವಕರು ಬರಬೇಕು ಅನ್ನೋದು ಅವರ ಆಶಯ. ಅಂಥದ್ದೊಂದು ಪರಿವರ್ತನೆಯ ನಿರೀಕ್ಷೆಯಲ್ಲಿ ಈಗ ಅವರು ದಿನ ಕಳೆಯುತ್ತಿದ್ದಾರೆ.
ಮಹಿಳಾ ಜಾಗೃತ ಆಗಿದ ನಂತರ ಇನ್ನು ಇಲ್ಲಿ ಪರಿವರ್ತನೆ ಬರ್ತದೆ, ವಿಕಾಸ ಆಗ್ತದೆ, ಲೋಕಶಾಹಿ ಬರ್ತದೆ, ಊರಾಗ ಶಾಂತತೆ ಬರ್ತದೆ, ಅಂಜಿಕೆ ಇರಲ್ಲ, ಅಂಜಬಾರ್ದು. ಅದು ಪರಿಸ್ಥಿತಿ ತರಲಿಕ್ಕೆ ಇಲ್ಲಿ ಮಹಿಳಾ ಮಂಡಳಿ ಸಂಘಟಿತ ಆಗಬೇಕು. ಮಾನವತೆ ವಿನಾಶ ಮಾಡೋದು ಹತಿಯಾರು ಬಂದದೆ ಈಗ. ಅದು ಎಲ್ಲ ಕಂಟ್ರೋಲ್ ಆಗ್ಲಿಕ್ಕೆ ಇನ್ನು ಮಹಾತ್ಮ ಗಾಂಧಿ ಏನು ವಿಚಾರ ಇತ್ತು ಅಹಿಂಸಾದು, ವಿಶ್ವ ಒಳಗೆ ಎಲ್ಲ ಹಿಂಸೆ ಹೋಗಬೇಕು, ಅಲ್ಲಿ ಅಹಿಂಸೆ ಆಗಬೇಕು, ಅದು ಈ ಶಾಂತತೆ ಬರಬೇಕು. ಎಲ್ಲ ಇದು ಐಟಮ್ ಬಾಂಬ್ ರೀ, ಬಯಾಲಜಿಕಲ್ ಹತಿಯಾರು ರೀ, ಯಾವುದೇ ಕೆಮಿಕಲ್ ಅದ ಎಲ್ಲ ನಷ್ಟ ಆಗಬೇಕು. ಅವಾಗೇ ಪರಿವರ್ತನೆ ಆಗ್ತದೆ. ಅದು ಒಂದು ಟೈಮ್ ಬರ್ತದೆ, ಆಸೆ ಇರಬೇಕು, ಆಗ್ತದೆ, ಒಂದು ದಿವಸ ಪರಿವರ್ತನೆ ಆಗ್ತದೆ.